ಮುದ್ದು ರಾಮನ ನಿಲುವು ಹತ್ತನೆಯ ಅವತಾರ, ಏಳನೇ ಪ್ರಕರಣ. ಪುಟ್ಟ ಪ್ರಕರಣ, ಕೇವಲ ನಲವತ್ನಾಲ್ಕು ಚೌಪದಿಗಳಿವೆ. ಶಿರೋನಾಮೆ ನೆನಪೆ ಅಕ್ಷರವಾಣಿ. ನೆನಪೆ ಅಕ್ಷರವಾಣಿ. ನೆನಪು ಏನದಲ್ಲ, ಇದು ಜೀವನದ ಒಂದು ಅವಿ ಅವಿಭಾಜ್ಯ ಭಾವ. ಇದರ ಅಪೂರ್ವ ಚಿಂತನೆಯ ಚೌಪದಿಗಳು ಇಲ್ಲಿವೆ. ಇವು ನಲವತ್ನಾಲ್ಕು. ಈ ನೆನಪು ಅಂದರೆ ಏನಪ್ಪ? ನೆನೆ ಅಂಬುವಂಥ ದೇಶೀಯ ಶಬ್ದದಿಂದ ಬಂದಿದೆ. ನೆನೆ ಪು ನೆನಪು, ಜ್ಞಾಪಕೆ, ಗುರುತು, ನೆನಕೆ, ಹೀಗೆ. ಇನ್ನು ಅಕ್ಷರ ಅಂದ್ರೆ ಏನಪ್ಪ? ಭಾಳ ದೊಡ್ಡ ಶಬ್ದ ಇದು, ಸಂಸ್ಕೃತ ಮೂಲ. ಅಕ್ಷರ ಅಂದ್ರೆ ಆಕಾರ ಮೊದಲಾದ ವರ್ಣಮಾಲೆ, ಲಿಪಿ, ಬರಹ, ಬ್ರಹ್ಮ, ವಿಷ್ಣು, ಶಿವ ಇವರೆಲ್ಲರಿಗೂ ಅಕ್ಷರ ಅಂತಾರೆ. ಮೋಕ್ಷ, ನೀರು, ಆಕಾಶ, ಗುಣವಾಚಕ ನಾಶವಿಲ್ಲದ, ಇದು ನಮಗೆ ಬೇಕಾಗ್ಯದ. ನಾಶವಿಲ್ಲದ ಅಂತ ಅಂದ್ರೆ ನೆನಪು ನಾಶವಿಲ್ಲದ್ದದು. ವಾಣಿ, ವಾಣಿ ಅಂದ್ರೇನು? ಈ ವಾಣಿ ಅಂದ್ರೆ ಏನಪ್ಪ ಅಂತಂದ್ರೆ ಅದೊಂದು ಧ್ವನಿ. ಅದನ್ನು ನಾವು ಧ್ವನಿ ಅಂತ ತಿಳ್ಕೋಬೇಕು. ವಾಣಿ ಅಂದರೆ ಅದು ಸರಸ್ವತಿ. ವಾಣಿ ಅಂದ್ರೆ ಸರಸ್ವತಿ, ಸಂಗೀತ, ನುಡಿ, ಮಾತು, ಶಬ್ದ, ಧ್ವನಿ, ನುಡಿಯ ಅಧಿದೇವತೆ ಸರಸ್ವತಿ. ಇವಕ್ಕೆಲ್ಲ ಈ ಈ ಹೆಸರುಗಳಿವೆ. ಆದರೆ ನಾವು ಧ್ವನಿ ಮತ್ತು ಶಬ್ದ ಇದೇ ಅರ್ಥ ತಗೊಂಡಾಗ ನೆನಪು ನಾಶವಾಗದ ಶಬ್ದ, ನಾಶವಾಗದ ಧ್ವನಿ ಅಂತ ಅರ್ಥ ಆಗುತ್ತೆ. ಈ ಆ ಚೌಪತಿಗಳ ವಾಚನ. ಒಲಿದವರ ಸಂಗದಲ್ಲಿ ಮೌನ ವೀಣಾನಾದ, ಗಗನ ನೀಲಿಮೆಯಂದ ಕಾವ್ಯದಾನಂದ, ಇನಿ ಭಾವದನಿಸಿಕೆಗೆ ನುಡಿಮಾಲೆ ಬೇಕಿಲ್ಲ, ನೆನಪೆ ಅಕ್ಷಯವಾಣಿ ಮುದ್ದುರಮಂ. ಮುದ್ರೆಯೊತ್ತುವ ಮನದಿ ಮೂಡಿತೆಂದರೆ ಒಮ್ಮೆ, ಮಾಸದೋ ಈ ನೆನಪು ಯಾವ ಕಾರಣಕ್ಕೆ? ಎಲ್ಲ ಬದಲಾದಾಗ ನೆನಪು ಉಳಿವುದು ಅಂತೆ, ನೆನಪು ಅಳಿಯದ ವಸ್ತು ಮುದ್ದು ರಮಂ. ನೀ ನೆನೆವ ಈ ಚಣದಿ ಇದೆ ನಾಕ ಇದೆ ನರಕ, ನವಲೋಕ ನಿರ್ಮಾಣ ನೆನಪಿನಲೆಯಿಂದ.
ಭಾವ ಸಾಮೀಪ್ಯದಲ್ಲಿ ಇದೆ ಪ್ರೀತಿ ಸೌಗಂಧ, ನೆನಪು ಮತಿಗನ್ನಡಿಯೋ ಮುದ್ದು ರಾಮ. ನೆನಪೊಂದು ಹೂವಂತೆ ಸುಳಿದು ಕಂಪೆರೆಯುವುದು, ಬಾನಂತೆ ಜಲ ಸುರಿದು ತಂಪ ನೆರೆಯುವುದು. ನೇಹದಲ್ಲಿ ಮನೆ ಮಾಡಿ ಅದುವೇ ಆಸರ ತಾಣ, ನೆನಪು ನೆಮ್ಮದಿ ಉಸಿರೋ ಮುದ್ದು ರಾಮ. ಯಾವುದೋ ನೆನಪೊಂದು ಚಿತ್ರಮಾಲೆಯ ರಚಿಸಿ ಚಿಮ್ಮುವುದು ಸಂತಸವ ರಸ ಚಿಲುಮೆಯಂತೆ. ಸವಿ ನೆನಪ ನಿಮ್ಮಡಿಸಿ ಬಾಳ ಮುದ ಮುಮ್ಮಡಿಸೋ, ನೆನಪು ನಿಜ ಸಂಗಾತಿ ಮುದ್ದು ರಾಮ. ಎಂದೋ ಕೇಳಿದ ಹಾಡು, ಎಲ್ಲೋ ನೋಡಿದ ಮೋಡ, ಯಾವುದೋ ಸವಿ ನೆನಪು ಸೌಂದರ್ಯ ಸಿರಿಯೋ. ನಲಿವು ಬಳಿ ಸುಳಿದಾಗ ಮನ ಕೊನರಿ ನರುಗಂಪು, ಇಚ್ಛೆ ನಿಜ ಸಂಗಾತಿ ಮುದ್ದು ರಾಮ. ಎಂದೋ ತಪ್ಪೆಸಗಿದರೆ ಇಹುದಂತರಾಳದಲ್ಲಿ ಅಳಿಸಿ ಹೋಗದು ಮೆಲ್ಲ ಮನಪಟಲದಿಂದ. ಏಕೆ ತಪ್ಪಾಗುವುದೋ, ಏಕೆ ನೋವಾಗುವುದೋ, ನೆನಪು ಕಾಡುವುದೇಕೋ ಮುದ್ದು ರಾಮ. ಮೊರೆದ ಸಾಗರದಲ್ಲಿ ಅತ್ತ ಕಂಬನಿಯಲ್ಲಿ ಮರುಕು ಬಿಂಬದ ತೆರದಿ ಇದೆ ಲವಣದಂಶ. ನಗೆಯು ಮರೆತಿರಬಹುದು, ಅಶ್ರು ಮರೆಯಲು ಬಹುದೇ, ಹಳೆಯ ನೆನಪುದನಿ ಉಪ್ಪೋ ಮುದ್ದು ರಾಮ. ಯಾವ ಸುಮಧುರ ನೆನಪು ಹೊರದಬ್ಬಿ ತಲ್ಲಣವ ತಂಗಾಳಿ ಬೀಸುವುದು ಅದೇ ಭಾವ ಮೈತ್ರಿ. ನೇಹದೊಂದಂಶದಲ್ಲಿ ಸಾಗರದ ಶಾಂತಿಯಿದೆ, ನೆನಪು ಕುಸುಮಾಂಜಲಿಯೋ ಮುದ್ದು ರಾಮ. ಎಲ್ಲೋ ಏಕೋ ಯಾರು ನಿನ್ನ ನೆನೆವರು ಒಮ್ಮೆ, ಆ ಸುಖದ ತಂಗಾಳಿ ಬೀಸುವುದೋ ಇತ್ತ. ಆ ಎಲರ ತಂಪಿನಲ್ಲಿ ನವಲೋಕ ನಿರ್ಮಾಣ ಇದೆ ಸತ್ವ ನೆನಪಿನಲಿ ಮುದ್ದು ರಾಮ. ಒಲಿದವರ ನೆನಪಿನಲಿ ಈ ಜೀವನವನೀತ, ಕಮಲದರಳಿಕೆಯಂತೆ ಭಾವರಮಣೀಯ. ಮುನಿಸು ಮನದಲ್ಲಿ ಸುಳಿದು ಪರಮನಂಟಿನ ಕೊಂಡಿ, ನೆನಪು ಹೊರೆಯೇನಲ್ಲ ಮುದ್ದು ರಾಮ. ಸವಿ ನೆನಪು ತಂಗಾಳಿ ಸಂಪಿಗೆಯ ನರುಗಂಪು, ಬಾಂದಳದ ತಾರೆಗಳ ಮಿನುಗು ಸೌಂದರ್ಯ.
ಭಾವ ಚಲುವಿನ ನೋಟ ಪ್ರೀತಿ ಮಾರ್ದನಿರಾಗ, ನೆನಪೊಂದು ಶಶಿಕಿರಣ ಮುದ್ದು ರಾಮ. ನಿನ್ನ ಜೊತೆ ನಡೆದಾಡಿ ಮಾತಾಡಿ ನಲಿದವರು, ನೊಂದೆದೆಗೆ ಸಾಂತ್ವನದ ಸುಧೆಯ ನೆರೆದವರು. ಎತ್ತ ಹೋದರೋ ಇಂದು ಮಣ್ಣಾದರೇನಿವರು, ನೆನಪು ಕಂಬನಿ ಭಾರ ಮುದ್ದು ರಾಮ. ಮುಂದೆ ನಡೆದವರೊಮ್ಮೆ ಹಿಂದೆ ನೋಡಲೇಬೇಕು, ನೆನಪು ಬುತ್ತಿಯ ಹೊರದೆ ಯಾವ ಬದುಕಿದೆಯೋ. ಓಹೋಹೋ, ಎಲ್ಲರ ಜೀವನದಲ್ಲಿ ನೆನಪು ಇದ್ದೇ ಇರುತ್ತೆ. ಇಷ್ಟಾಗಿ ಕೊನೆಗೊಮ್ಮೆ ಕರಗಿ ನಿಲ್ಲುವುದು ನೆನಪು, ಶ್ವಾನ ಜೊತೆ ಇದ್ದೀತು ಮುದ್ದು ರಾಮ. ನೆನಪೆನ್ನುವುದಕ್ಕೆ ನೆನಪೆನ್ನುವುದಕ್ಕೆ ಜಗದಿ ಬಲು ಕಡಿಮೆ ಆಯುಷ್ಯು, ಯಾರುಳಿದರೋ ಇಲ್ಲಿ ರವಿಚಂದ್ರರಂತೆ. ಬೀಗದಿರು ಬೆಚ್ಚದಿರು ಅಳುಕದಿರು ಅದುರದಿರು, ಇಲ್ಲದಂತಿರು ಇದ್ದು ಮುದ್ದು ರಾಮ. ಎಲ್ಲೋ ಏನೋ ಕಂಡು ನೆನಪುಗಳ ಮರುಕಳಿಕೆ, ಸುಖನಾದ ಮಾಧುರ್ಯ ಆ ಗುಂಗಿನಲ್ಲಿ, ಬೆಡಗಿನಲ್ಲಿ ಇಂಬಾದ ಬೆರಗು ಆ ಪರಿಣಾಮ, ನೆನಹು ಜೀವನದುದಯ ಮುದ್ದು ರಾಮ. ಎಂದೋ ಎಲ್ಲೋ ಯಾರೋ ಒಮ್ಮೆ ಹಾಡಿದ ರಾಗ, ಮಾಸದುಳಿವುದು ಮನದಿ ಅಚ್ಚೊತ್ತಿದಂತೆ. ಆರಾಗ ಸೌಂದರ್ಯ ಸಾಗರದ ಸಂಭ್ರಮವು, ನೆನಪು ಸಂತಸ ಕುಡಿಯೋ ಮುದ್ದು ರಾಮ. ನೆನಪು ಸಂತಸ ಕುಡಿಯೋ ಮುದ್ದು ರಾಮ. ಯಾವುದೆಮ್ಮನು ಇಂದು ಉಮ್ಮಳಕ್ಕೆ ತಳ್ಳಿದೆಯೋ, ನಲಿವಿನಾಗರವಾಗಿ ನಲಿವಿತ್ತು ಅಂದು. ಚಲುವ ಚಿಮ್ಮಿದ ಹೂವು ಬಾಡಿದರೆ ಅದೇ ನೆನಪು, ಕವಿ ಕಹಿಯಲ್ಲ ಸವಿ ನೆನಪು ಮುದ್ದು ರಾಮ. ಹಳೆಯ ನೆನಪಿನ ಬುತ್ತಿ ಬಿಚ್ಚಿ ನೀ ಕುಳಿತಾಗ ಅಹಹ, ಇದೇ ಮಿಶ್ರ ರಸರುಚಿಯ ಭಾವ ಕಣ್ಮುಂದೆ. ಅಪ್ಪಿ ನೀ ಒಪ್ಪಿದುದ ಚೆಲ್ಲಿಬಿಡು ಉಳಿದದ್ದ, ಎಲ್ಲ ರುಚಿಕರವಲ್ಲ ಮುದ್ದು ರಾಮ. ಯಾವುದೋ ಅನುಭವದ ನೆನಪೊಂದು ನಕ್ಕಾಗ, ಮಿಂಚುವುದು ಆ ಭಾವ ಪದದ ರೂಪದಲ್ಲಿ. ಶ್ರೀಮಂತ ನೆನಪೆಷ್ಟೋ ಭಾವ ಸೋರಿಕೆಯಷ್ಟೋ ಉಳಿದಷ್ಟೆ ಸೌಭಾಗ್ಯ ಮುದ್ದು ರಾಮ. ಯಾರು ನೆನೆವರು ಎಲ್ಲೋ ಆ ಮಧುರ ನಿಮಿಷಗಳ, ನಿಯಂತೋ ಎದೆ ತೆರೆದ ಮುದದ ಭಾವಗಳ. ಸಾಕು ಜೀವಕ್ಕೆ ಎಂತ ಒಂದೇ ಸುಖರಸ ಸ್ಪರ್ಶ, ಮಿಂಚುಗೊಂಚಲವೋ ನೆನಪು ಮುದ್ದು ರಾಮ. ಏನೋ ಹೊಳೆದಂತಾಗಿ ಮತ್ತೆ ಕತ್ತಲು ಸುತ್ತ, ನೆನಪು ಮರೆಯಾದರದು ಭಾವ ಅಭಿಶಾಪ. ಕವಿತೆಯಾಗದೆ ಶಬ್ದ ಜಾರಿ ಹೋಗುವುದೇಕೋ, ಕಣ್ಣು ಮಿಂಚರೆ ಮಿಂಚು ಮುದ್ದು ರಾಮ. ಅದ್ಭುತವಾದಂಥ ನೆನಪಿನ ಚಿತ್ರಣ. ನಮಸ್ಕಾರ ಎಲ್ಲರಿಗೂ.